hareraama. ಕರುಣ ಕರುಣ ರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ವರೂಪ ವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ. ಆ ಸದ್ಗುರುವಿರಲಿ ನಮ್ಮೆಲ್ಲರ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಗಾವೋ ಮೇ ಪುರತಃ ಸಂತು, ಗಾವೋ ಮೇ ಸಂತು ಪೃಷ್ಠತಃ, ಗಾವೋ ಮೇ ಹೃದಯೇ ನಿತ್ಯಂ ಗವಾಂ ಮಧ್ಯೆ ವಸಾಮ್ಯಹಂ. ಈ ಮನೆಯಲ್ಲಿ ತಮ್ಮ ಸಾನ್ನಿಧ್ಯವನ್ನು ಅನುಗ್ರಹಿಸಿರುವ ಸೀತಾರಾಮಚಂದ್ರ, ಚಂದ್ರಮೌಳೀಶ್ವರ, ರಾಜರಾಜೇಶ್ವರಿ ಮೊದಲಾದ ಎಲ್ಲ ದೇವತೆಗಳಿಗೆ, ಗುರುಗಳಿಗೆ, ಹಾಗೆಯೇ ಇಲ್ಲಿ ನಿತ್ಯ ಸಾನ್ನಿಧ್ಯವನ್ನು ಕೊಟ್ಟಿರುವಂತಹ, ಈ ಮನೆಯಲ್ಲಿ ನಿತ್ಯ ಸಾನ್ನಿಧ್ಯವನ್ನು ಕೊಟ್ಟಿರುವಂತಹ ಗೋಸಂತತಿಗೆ ಅನಂತ ಪ್ರಣಾಮಗಳನ್ನು ಮೊದಲಾಗಿ ಸಲ್ಲಿಸಿ ನಿಮ್ಮೆಲ್ಲರನ್ನೂ ಆಶೀರ್ವಚನದ ಕೆಲವು ನುಡಿಗಳ ಮೂಲಕ ಹರಸಲು ಉದ್ಯುಕ್ತರಾಗ್ತಾ ಇದ್ದೇವೆ. ಯತ್ರನೋ ದಧಿಮಂಥನ ಘೋಷಃ, ಯತ್ರನೋ ಲಘು ಲಘೂನಿ ಶಿಶೂನಿ, ಯತ್ರನೋ ಗುರು ಗೌರವ ಪೂಜಾ, ತಾನಿ ಕಿಂ ಬತ ಗೃಹಾಣಿ ವನಾನಿ ಅಂತ ಒಂದು ಶ್ಲೋಕ. ಈ ಮನೆಗೆ ಪ್ರೇರಣೆ ಕೊಟ್ಟಿರುವಂಥ ಒಂದು ಶ್ಲೋಕ ಅದು. ಹಿಂದೆಲ್ಲೋ ಈ ಶ್ಲೋಕವನ್ನು ನಾವು ಹೀಗೆ ಆಶೀರ್ವಚನದಲ್ಲಿ ಉಲ್ಲೇಖ ಮಾಡಿದಾಗ, ಅದನ್ನು ಪ್ರಯೋಗ ಮಾಡಿದಾಗ ಅದನ್ನು ಕೇಳಿ ಪ್ರೇರಣೆ ಪಡೆದು ಈ ಗೋಶಾಲೆಯನ್ನು ಮಾಡಿರುವಂಥದ್ದು. ಯಾವುದು ಮನೆ ಮತ್ತು ಯಾವುದು ಮನೆ ಅಲ್ಲ ಎಂಬುದನ್ನು ಈ ಶ್ಲೋಕ ವಿವೇಚನೆ ಮಾಡ್ತದೆ. ತಾನಿ ಕಿಂಬತ ಗೃಹಾಣಿ ವನಾನಿ, ಅದು ಮನೆಯ ಅದು ಅದು ಕಾಡು ಅಂತ. ಯಾವುದು ಅಂದರೆ ಯತ್ರನೋ ದಧಿಮಂಥನ ಘೋಷಃ, ಎಲ್ಲಿ ಮೊಸರು ಕಡಿಯುವ ಸದ್ದಿಲ್ಲವೋ, ಯಾವ ಮನೆಯಲ್ಲಿ ಇಡೀ ದಿನದಲ್ಲಿ ಮೊಸರು ಕಡಿಯುವ ಸದ್ದೇ ಯಾವ ಮನೆಯಿಂದ ಹೊರಗೆ ಬರೋದಿಲ್ವೋ ಆ ಮನೆ ಮನೆಯಲ್ಲ.
ಯತ್ರನೋ ಲಘು ಲಘೂನಿ ಶಿಶೂನಿ, ಯಾವ ಮನೆಯಲ್ಲಿ ಚಿಕ್ಕ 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 ಮಕ್ಕಳು ಆಟವಾಡ್ತಾ ಇರೋದಿಲ್ವೋ ಅಂತ ಆ ಮನೆ ಮನೆಯಲ್ಲ. ಯತ್ರನೋ ಗುರು ಗೌರವ ಪೂಜಾ, ಎಲ್ಲಿ ಗುರುಗಳಿಗೆ ಗೌರವ ಪೂಜೆ ಸಲ್ಲೋದಿಲ್ವೋ ಆ ಮನೆ ಮನೆಯಲ್ಲ ಅಂತ. ಅಂದರೆ ಒಂದು ಮನೆ ಮನೆ ಅಂತ ಆಗಬೇಕಾದ್ರೆ ಈ ಮೂರು ಸಂಗತಿಗಳು ಬೇಕು ಎಂಬುದಾಗಿ ನಮ್ಮ ಹಿರಿಯರು ಹೇಳಿರುವಂಥದ್ದು ಅಂತ. ಒಂದು ಗೋವುಗಳು ಬೇಕು. ಈಗ ಮೊಸರು ಕಡಿಯುವ ಸದ್ದು ಬರಬೇಕು ಅಂದರೆ ಮೊದಲು ಮೊಸರೊಂದು ಬೇಕು. ಮೊಸರಿದ್ದ ಮೇಲೆ ಮೊಸರು ಕಡಿಯುವಂಥದ್ದು. ಮೊಸರು ಬೇಕು ಅಂದರೆ ಅದಕ್ಕೆ ಮೊದಲು ಹಾಲು ಬೇಕು. ಹಾಲು ಬೇಕು ಅಂದರೆ ಹಸುಗಳು ಬೇಕು. ಹಾಗಾಗಿ ಹಸು ಬೇಕು ಮನೆಯಲ್ಲಿ ಅನ್ನೋದನ್ನು ಈ ರೀತಿಯಲ್ಲಿ ಆ ಸುಭಾಷಿತಕಾರ ನಿರೂಪಣೆ ಮಾಡಿರುವಂಥದ್ದು. ಒಂದು ಮನೆ ಮನೆ ಅಂತ ಅನ್ಸ್ಕೊಳ್ಬೇಕಾದ್ರೆ ಗೋವು ಬೇಕು ಅಂತ. ಅಂದರೆ ಗೋವು ಅನ್ನೋದು ಕುಟುಂಬದ ಒಂದು ಭಾಗವೇ ಹೌದು. ಈಗ ಅಜ್ಜ ಅಜ್ಜಿ, ತಂದೆ ತಾಯಿ, ಮಕ್ಕಳು ಎಲ್ಲ ಇದ್ದ ಹಾಗೆ ಗೋವುಗಳು ಅಂತ ಅನಿವಾರ್ಯವಾಗಿರುವಂಥ ಭಾಗ ಮನ್ ಒಂದು ಮನೆಗೆ ಬೇಕೇ ಬೇಕು. ಯಾಕಂದರೆ ಒಂದು ಮನೆ ಶುದ್ಧವಾಗಿ ಉಳಿಬೇಕು ಅಂದರೆ ಗೋವು ಬೇಕು. ಒಂದು ಮನೆ ಅಲ್ಲಿ ಭಗವಂತನ ಸಾನ್ನಿಧ್ಯ ಬರಬೇಕು ಅಂದರೆ ಗೋವು ಬೇಕು. ಒಂದು ಮನೆಯಲ್ಲಿ ಸಾತ್ವಿಕತೆ ತುಂಬಿ ತುಳುಕಬೇಕು ಅಂದರೆ ಅಲ್ಲಿ ಗೋವಿರಬೇಕು. ಹಲವು ಶುಭಗಳು, ಗೋವು ಅಂದರೆ ಶುಭಗಳ ಒಂದು ಸಮಾಹಾರ ಅಂತ, ಅನೇಕ ಶುಭಗಳು ಸೇರಿರ್ತಕ್ಕಂಥದ್ದು. ಹಾಗಾಗಿ ಯಾರಿಗೆಲ್ಲ ಶುಭದ ಶುಭದ ಅಪೇಕ್ಷೆ ಇದೆಯೋ ಅವರು ಗೋವನ್ನು ಹತ್ತಿರ ಇಟ್ಕೊಳ್ಬೇಕು, ಸಾಕಬೇಕು ಅಂತ. ಎಲ್ಲಿಯೋ ಗೋವಿದೆ, ಹಾಲು ನಮ್ಮ ಮನೆಗೆ ಬರ್ತದೆ ಅಲ್ಲ ಅಂತ, ನಮ್ಮ ಮನೆಯ ಗೋವಿನ ಹಾಲನ್ನು ನಾವು ಕುಡಿತೇವೆ ಎನ್ನುವ ಹಾಗಿರ್ಬೇಕು ಅನ್ನೋದಕ್ಕೆ ಮೊಟ್ಟ ಮೊದಲನೇದಾಗಿ ಎತ್ರನೋ ದಧಿಮಂಥನ ಘೋಷ ಅನ್ನೋ ಶಬ್ದವನ್ನು ಹೇಳಿರುವಂಥದ್ದು ನಮ್ಮ ಸಂಸ್ಕೃತಿಯೇ ಆಗಿದೆ. ನಮ್ಮ ಸಂಸ್ಕೃತಿಯಲ್ಲಿ ಎಲ್ಲಿಂದ ಎಲ್ಲಿಗೆ ಹೋದರೂ ಕೂಡ ಅಲ್ಲಿ ಗೋವಿನ ಅಗತ್ಯ ಬರ್ತದೆ ಅಂತ. ನಮ್ಮ ಭಾರತೀಯ ಸಂಸ್ಕೃತಿಯ ಪ್ರಕಾರ ಇರ್ತೀರಿ ಅಂದರೆ ಗೋವಿಲ್ಲದೆ ಇರೋಕ್ಕಾಗೋದಿಲ್ಲ. ಪಂಚಗವ್ಯ ಬೇಕು, ಪಂಚಾಮೃತ ಬೇಕು. ಅಲ್ಲಿಂದ ಆರಂಭ ಮಾಡಿ ಯಾರಾದರೂ ಗತಿಸ್ತಾರೆ ಅಂದರೆ ಗೋದಾನ ಮಾಡಬೇಕು ಅಲ್ಲಿಯೂ ಕೂಡ ಅಂತ, ಅಲ್ಲಿವರೆಗೂ ಅಂತ ಪ್ರತಿಯೊಂದಕ್ಕೂ ಗೋವು ಬೇಕು. ಅದರಿಂದ ಯಾವ ಕಾರ್ಯವೂ ಕೂಡ ಆಗೋದಿಲ್ಲ. ಭಾರತೀಯ ಆಹಾರ ಪದ್ಧತಿಯಲ್ಲಿ ಘೃತ, ತುಪ್ಪ ಇಲ್ಲದೆ ಆಹಾರವೇ ಇಲ್ಲ ಅಂತ ಲೆಕ್ಕ. ಅದು ಪ್ರತಿಯೊಂದಕ್ಕೂ ತುಪ್ಪ ಬೇಕು. ತುಪ್ಪಕ್ಕೆ ಹೆಸರೇ ಅನ್ನಶುದ್ಧಿ ಅಂತ, ಅದರ ಹೆಸರೇ ಅನ್ನಶುದ್ಧಿ ಅಂತ. ಈಗ ನೀವು ಅಡುಗೆ ಮಾಡಿದ ಮೇಲೆ, ಅನ್ನ ಸಿದ್ಧವಾದ ಮೇಲೆ, ಅನ್ನ ಅಂದರೆ ಎಲ್ಲಕ್ಕೂ ಅನ್ನ ಅಂತ ಹೆಸರು ನಮ್ಮ ಸಂಸ್ಕೃತಿಯಲ್ಲಿ. ಈ ಅಕ್ಕಿಯಿಂದ ಮಾಡಿದ್ದಕ್ಕೆ ಮಾತ್ರ ಅಂತ, ತಿನ್ನುವುದೆಲ್ಲವೂ ಕೂಡ ಅನ್ನವೇ ಅಂತ. ಈಗ ಮುಖ್ಯವಾಗಿ ನೀವು ಅಕ್ಕಿಯಿಂದ ಅಶನ ಮಾಡ್ತಿರಲ್ಲ, ಅನ್ನ ಮಾಡ್ತಿರಲ್ಲ, ಚೂರು ತುಪ್ಪ ಹಾಕಬೇಕು ಅಂತ. ಅದ್ಯಾಕೆ ಅಂದರೆ ದೋಷವಿಲ್ಲದೆ ಇರತಕ್ಕಂಥ ಆಹಾರವೇ ಇಲ್ವಂತೆ. ಪ್ರತಿಯೊಂದು ಆಹಾರದಲ್ಲಿ ದೋಷ ಇದ್ದೇ ಇದೆ ಅಂತ. ಆ ದೋಷವನ್ನು ಹೋಗಲಾಡಿಸೋ ಶಕ್ತಿ ಘೃತಕ್ಕೆ ಇರುವಂಥದ್ದು ಅಂತ. ಹಾಗಾಗಿ ನಮ್ಮಲ್ಲಿ ಈಗ ಸಾರು, ಸಾಂಬಾರು, ಪಾಯಸ ಇಂಥದ್ದಿದೆ, ತುಪ್ಪ ಹಾಕ್ತಾರೆ ಅದಕ್ಕೆ. ಊಟ ಕೂತ ಊಟ ಊಟಕ್ಕೆ ಕುಳಿತ ಬಳಿಕ ಕೂಡ ನಾವು ಹೇಳ್ತಾ ಇರುವಂಥದ್ದು. ಅಡುಗೆ ಮಾಡುವಾಗ ಹೇಗೂ ಬೇಕು.
ಇನ್ನು ಬೇರೆ ವಸ್ತುಗಳು, ಉದಾಹರಣೆಗೆ ಈಗ ತಂಬುಳಿ ಇದೆ, ಮಜ್ಜಿಗೆ ಹಾಕ್ತಾರೆ ಅದಕ್ಕೆ, ಅಥವಾ ಮಜ್ಜಿಗೆ ಹುಳಿ ಇದೆ, ಮಜ್ಜಿಗೆ ಹಾಕ್ತಾರೆ ಅದಕ್ಕೆ. ನೀವು ಒಂದು ತುಪ್ಪವನ್ನು ಅಥವಾ ಮಜ್ಜಿಗೆಯನ್ನು, ಒಂದು ಗೋ ಪ್ರಸಾದವನ್ನು ಹಾಕಿದರೆ ಮಾತ್ರವೇ ಅದಕ್ಕೆ ತಿನ್ನುವ ಅರ್ಹತೆ ಬರುವಂಥದ್ದು, ಅದು ಅಮೃತ ಆಗುವಂಥದ್ದು ಆಗಲೇ ಅಂತ. ಹೀಗೆ ಸರ್ವತ್ರ ಗೋವಿನ ಅಗತ್ಯ ಇದೆ ಅಂತ. ಮೊದಲನೇದಾಗಿ ಅದರ ಅನುಗ್ರಹದ ಅಗತ್ಯ ಇದೆ ಅಂತ. ಈಗ ಅಲ್ಲಿ ಹೋಗಿ ಈಗ ಶ್ಯಾಮ್ ಭಟ್ ಪ್ರಸ್ತಾಪ ಮಾಡಿದ ಹಾಗೆ ನೀವು ನಿಜವಾಗಿಯೂ ಹೌದು, ನೀವು ಗೋವಿನ ಬಳಿಯಲ್ಲಿ ಹೋಗಿ ನಿವೇದನೆ ಮಾಡಿದರೆ ಮೂವತ್ತ್ಮೂರು ಕೋಟಿ ದೇವತೆಗಳಿಗೂ ಕೇಳಿಸ್ತದೆ, ಅದು ಪರಮಾತ್ಮನಿಗೂ ಕೂಡ ಕೇಳಿಸ್ತದೆ. ಯಾಕೆಂದ್ರೆ ಎಲ್ಲರೂ ಅಲ್ಲಿ ನೆಲೆಸಿರ್ತ ನೆಲೆಸಿರುವಂಥದ್ದು ಅಂತ. ಹಾಗಾಗಿ ಪರಂಪರೆ ಹೇಗಿದೆ ಅಂದರೆ, ನಂದಿಯ ಕಿವಿಯಲ್ಲಿ ಹೇಳುವಂತ, ಯಾವುದೇ ನಂದಿಯ ಬಲಗಿವಿಯಲ್ಲಿ ಹೋಗಿ ನಿನ್ನ ಜೀವನದ ಕಷ್ಟಗಳನ್ನು ಹೇಳು, ದೇವರೇ ಕೇಳ್ತಾನೆ ನಿನ್ನ ಮೊರೆಯನ್ನು, ನಿನ್ನ ಪ್ರಾರ್ಥನೆಯನ್ನು ಅಂತ. ಈ ಮನೆ ಅದನ್ನು ಜಾರಿ ಮಾಡಿದೆ. ಈ ಮನೆಯಲ್ಲಿ ಗೋವುಗಳೇ ಸಾನ್ನಿಧ್ಯ, ಗೋವುಗಳೇ ದೇವತೆಗಳು, ಅಲ್ಲಿಂದ ಕಷ್ಟಗಳ ಪರಿಹಾರ ಅಂತ. ಮನೆಯವರಿಗೆ ಮಾತ್ರ ಅಲ್ಲ, ಬೇರೆಯವರಿಗೂ ಕೂಡ ಅಂತ. ಹಾಗಾಗಿ ದೇವಸ್ಥಾನದ ಸ್ಥಾನ ಇಲ್ಲಿ ಗೋವುಗಳಿಗೆ ಸಂದಿರುವಂಥದ್ದು. ತುಂಬ ಮುಖ್ಯವಾಗಿ ಒಂದು ಮನೆಯಲ್ಲಿ ಗೋವುಗಳು ಬೇಕು, ಒಂದು ಮನೆಯಲ್ಲಿ ಮಕ್ಕಳು ಬೇಕು. ಲಘು ಲಘುವನೇ ಶಿಶುವನೇ, ಚಿಕ್ಕ ಚಿಕ್ಕ ಮಕ್ಕಳು ಯಾವಾಗಲೂ ಇರ್ಬೇಕಂತೆ. ಯಾಕೆಂದ್ರೆ ಒಂದು ಮನೆ ಪೂರ್ಣ ಆಗ್ಬೇಕಾದ್ರೆ ಅಜ್ಜ ಅಜ್ಜಿಯೂ ಇರಬೇಕು, ಚಿಕ್ಕ ಮಕ್ಕಳು ಇರಬೇಕು. ಈ ಮನೆಯಲ್ಲಿ ಇದ್ದ ಹಾಗೆ ಸಣ್ಣ ವಯಸ್ಸಿನವರು ಇರಬೇಕು, ತುಂಬ ವಯಸ್ಸಾದವರು ಕೂಡ ಇರಬೇಕು ಅಂತ. ಈಗ ಅಂತ ಅದನ್ನು ನಾವು ಕಾಣ್ತಾನೆ ಇಲ್ಲ ಅಂತ. ದುರಂತ ಅಂದ್ರೆ ಈಗಿನ ಪೀಳಿಗೆ ಹೇಗಿದೆ ಅಂದ್ರೆ, ಹಿರಿಯರ ಬಗ್ಗೆ ಹಿರಿಯರ ಬಗ್ಗೆಯೂ ತಾತ್ಸಾರ, ಕಿರಿಯರ ಬಗ್ಗೆಯೂ ತಾತ್ಸಾರ. ಈಗಿನ ಈಗಿನ ತಲೆಮಾರು ಹೇಗಿದೆ ಅಂದ್ರೆ, ಮುದುಕರು ಬೇಡ, ಅವರು ವೃದ್ಧಾಶ್ರಮಕ್ಕೆ ಹೋಗ್ಬೇಕು ಅಂತ ಪರಿಸ್ಥಿತಿ ಇದೆ ಅಂತ. ಮನೆಯಲ್ಲಿ ಅವರು ಇರಲೇಬಾರ್ದು, ಇದ್ದರೆ ತುಂಬ ತುಚ್ಛವಾಗಿ ಅವ್ರು ನೋಡ್ತಕ್ಕಂಥ ವಾತಾವರಣಗಳಿರ್ತವೆ. ಅಲ್ಲಿ ಅವರಾಗಿ ಅವ್ರ ಮನೆಯಿಂದ ಹೊರಗಡೆ ಹೋಗ್ಬೇಕು ಅನ್ನುವಂಥ ಸ್ಥಿತಿ ಇರ್ತದೆ, ತುಂಬ ದುಃಖದಲ್ಲಿ ಇರ್ತಾರೆ ಎಷ್ಟೋ ಬಾರಿ, ಅದನ್ನು ನಾವು ಕಾಣ್ತೇವೆ ಸಮಾಜದಲ್ಲಿ. ಹಾಗಾಗಿ ಆ ಹಿರಿಯರ ಬಗ್ಗೆ ಒಂದು ಒಂದು ಅವಗಣನೆ, ತಾತ್ಸಾರ. ಕಿರಿಯರ ಬಗ್ಗೆ ಅಂದರೆ ಮಕ್ಕಳ ಬಗ್ಗೆ ತಾತ್ಸಾರ ಅಂತ, ಮಕ್ಕಳು ಬೇಡ ಎನ್ನುವ ಒಂದು ಭಾವನೆ, ಅಥವಾ ಮಕ್ಕಳು ಹೆಚ್ಚು ಬೇಡ ಅಂತ ಈ ಒಂದು ತಲೆಮಾರಿನಿಂದ ಹಾಗಿತ್ತು, ಹೆಚ್ಚಿಗೆ ಮಕ್ಕಳು ಬೇಡ ಅಂತ, ಈಗ ಮಕ್ಕಳೇ ಬೇಡ ಅಂತ, ಮದುವೆನೇ ಬೇಡ ಅಂತ ಎನ್ನುವ ಹಾಗೆ ಈಗ ಹೋಗ್ತಾ ಇರುವಂಥದ್ದು. ಹಾಗಾಗಿ ನಮಗೆ ಆನಂದವನ್ನು ಯಾವುದು ಕೊಡ್ತದೋ, ಜ್ಞಾನವನ್ನು ಯಾವುದು ಕೊಡ್ತದೋ ಅದೆರಡೂ ಬೇಡ ಅಂತ. ದೇವರು ಜ್ಞಾನಾನಂದ ಸ್ವರೂಪರಂತೆ, ಜ್ಞಾನಮಯ ಆನಂದಮಯ ಅಂತ. ಹಿರಿಯರು ಅಂದರೆ ಜ್ಞಾನ ಅದು ಅಂತ, ವಯಸ್ಸಾದವರು ಅಂದರೆ ಜ್ಞಾನ ಅದು, ಮಕ್ಕಳು ಅಂದರೆ ಆನಂದ, ಚಿಕ್ಕ ಮಕ್ಕಳು ಅಂದರೆ ಅಂತ. ಈಗ ಎರಡು ಸೇರಿದ್ರೆ ದೇವರೇ, ದೇವರ ಸ್ವರೂಪ. ಜ್ಞಾನ ಮತ್ತು ಆನಂದ ಅಂದರೆ ದೇವರು, ಭಗವಂತ ಸಾಕ್ಷಾತ್ಕಾರ. ಜ್ಞಾನಾನಂದಮಯಂ ದೇವಂ ಕೇಳಿರ್ಬೋದು ನೀವು ಅಂತ. ಆದರೆ ಅದೆರಡೂ ನಮಗೆ ಬೇಡ ಹೊತ್ತು. ಎತ್ರನೋ ಲಘು ಲಘೂನಿ ಶಿಶೂನಿ, ಚಿಕ್ಕ ಚಿಕ್ಕ ಮಕ್ಕಳು ಅಂತ. ಕೊನೆಯದಾಗಿ ಗುರು ಗೌರವ ಪೂಜಾ, ಗುರುವಿಗೆ ಗೌರವ ಸಲ್ಲಬೇಕು ಮತ್ತು ಪೂಜೆ ಸಲ್ಲಬೇಕು.
ಗೃಹಸ್ಥಾಶ್ರಮವನ್ನು ವರ್ಣನೆ ಮಾಡುವಾಗ, ಗೃಹಸ್ಥಾಶ್ರಮದ ಅನೇಕ ಲಕ್ಷಣಗಳನ್ನು ಹೇಳುವಾಗ ಸಾಧೋ ಸಂಗಮ ಉಪಾಸತೆ ಅಂತ. ಎಲ್ಲಿ ಸತ್ಸಂಗ ಇಲ್ಲವೋ ಅದು ಗೃಹಸ್ಥಾಶ್ರಮ ಅಲ್ಲ. ಸಾಧುಗಳು ಬರಬೇಕು, ಸಂತರು ಬರಬೇಕು, ಮನೆಗೆ ಗುರುಗಳು ಬರಬೇಕು. ಹಾಗಿದ್ರೆ ಗೃಹಸ್ಥಾಶ್ರಮ ಪೂರ್ಣ ಆಗುವಂಥದ್ದು ಅಂತ. ಹಾಗಾಗಿ ಧನ್ಯೋ ಗೃಹಸ್ಥಾಶ್ರಮ ಅಂತ ವಿವರಣೆ ಕೊಡಬೇಕಾದ್ರೆ ಇದನ್ನು ಹೇಳ್ತಾರೆ ಅಂತ. ಸಾಧೋ ಸಂಗಮ ಉಪಾಸತೆ ಅಂತ. ಗುರು ಬೇಕು, ಸಾಧುಗಳು ಬೇಕು, ಸತ್ಪುರುಷರು ಬೇಕು ಅಂತ. ಅದೆಲ್ಲವೂ ದುರ್ಲಭ ಆಗ್ತಾ ಇದೆ ಇವತ್ತು ಅಂತ. ಈ ಈ ಲಕ್ಷಣಗಳು ಎಷ್ಟು ಮನೆಗಳಿದ್ದಾವೆ ನೀವು ಆಲೋಚನೆ ಮಾಡಿ, ನೀವು ಎಷ್ಟು ಮನೆಗಳು ನಿಮ್ಗೆ ಹೀಗೆ ಸಿಗ್ತವೆ ಅಂತ. ಇಲ್ಲ ಅಂತ. ಇವತ್ತು ಈ ಮೂರು ಸೇರಿದೆ ಇಲ್ಲಿ. ಇವತ್ತು ಇಲ್ಲಿ ಗೋವುಗಳು ನಿತ್ಯ ಸಾನ್ನಿಧ್ಯ, ಗುರುಗಳು ನಿತ್ಯ ನಡೆಸುವಂಥ ಮನೆಯೇ ಇದು. ಗುರುಗಳದ್ದು ಕೂಡ ನಿತ್ಯ ಸಾನ್ನಿಧ್ಯ, ಯಾಕೆಂದ್ರೆ ಯಾವಾಗಲೂ ಗುರುಸ್ಮರಣೆ ಮಾಡ್ತಕ್ಕಂಥ ಮನೆಯೇ ಹೋದಿದು. ಇವತ್ತು ವಿಶೇಷವಾಗಿ ಗುರು ಪರಂಪರೆಯನ್ನು, ಗುರುಪೀಠವನ್ನು ಇಲ್ಲಿಗೆ ಬರಮಾಡಿಕೊಂಡು ಸೇವೆ ಮಾಡ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳು, ನಮ್ಮಲ್ಲಿ ಒಬ್ಬ ಇಲ್ಲಿಯ ಯಾರ ಸಲುವಾಗಿ ಗುರುಭಿಕ್ಷೆ ನೆರವೇರ್ತಾ ಇದೆಯೋ, ಯಾರ ಸಲುವಾಗಿ ಪ್ರಾರ್ಥನೆ ಆಗಿತ್ತೋ ಆತ ನಮ್ಮ ಗುರುಕುಲದ ವಿದ್ಯಾರ್ಥಿ, ಅಶೋಕಿಯ ಗುರುಕುಲದ ವಿದ್ಯಾರ್ಥಿ ಅಂತ ಅಲ್ಲಿ ಬಂದು ಆತ ಅಧ್ಯಯನ ಮಾಡ್ತಾ ಇರುವಂಥವನು. ಹಾಗಾಗಿ ಮಕ್ಕಳು ಕೂಡ ಇದ್ದಾರೆ ಅಂತ, ಅನೇಕ ಮಕ್ಕಳು ಇರ್ತಕ್ಕಂಥ ಒಂದು ಮನೆ ಅಂತ. ನಮ್ಮ ದಕ್ಷಿಣ ಕನ್ನಡದ ಭಾಷೆ ಹತ್ತು ಸಮಸ್ತರು ಅಂತ ಒಂದು ಭಾಷೆ ಬಳಸ್ತಾರೆ ದಕ್ಷಿಣ ಕನ್ನಡದಲ್ಲಿ ಅಂತ. ಈ ಮನೆ ಹತ್ತು ಸಮಸ್ತರ ಮನೆಯೇ ಹೌದು, ಯಾಕೆಂದ್ರೆ ಹತ್ತು ಹತ್ತು ಮಂದಿ ಇದ್ದಾರೆ ಮನೆಯಲ್ಲಿ ಅಂತ. ಇಬ್ಬರು, ಎರಡು, ಇಬ್ಬರು ಇರುವಂಥದ್ದು, ಮೂರು ಇರುವಂಥದ್ದು, ಒಬ್ಬರೇ ಇರುವಂಥದ್ದು. ಎಷ್ಟೋ ಮನೆಗಳಲ್ಲಿ ಇವತ್ತು ಯಾರೋ ಒಂದು ಮುದುಕನ ಮುದುಕಿಯೋ ಒಬ್ಬರೇ ಇರುವಂಥ ಮನೆಗಳು ಎಷ್ಟು ನಿಮಗೆ ಸಿಗ್ತವೆ ಇವತ್ತು ಅಂದ್ರೆ ಲೆಕ್ಕ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಮನೆಗಳು ಹಾಗಿದ್ದಾವೆ, ಒಬ್ಬರೇ ಇರ್ತಾರೆ ಇಡೀ ಮನೆಯಲ್ಲಿ ಅಂತ. ದೊಡ್ಡ ಮನೆ, ತೋಟ ಇದೆ, ಎಲ್ಲ ಇದೆ, ಒಬ್ಬರೇ ಇರುವಂಥದ್ದು, ವಯಸ್ಸಾದವರು. ಅಂದ್ರೆ ಹತ್ತು ಮಂದಿ ಇರುವಂಥ ಮನೆ ಇದು. ಇದು ತುಂಬಾ ಅಪರೂಪ ಅಂತ. ಅವಿಭಕ್ತ ಕುಟುಂಬಗಳಿಲ್ಲ, ಎಲ್ಲ ಹರಿದು ಹಂಚಿ ಹೋಗಿರುವಂಥದ್ದು, ಚೂರು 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 ಬೇರೆ ಬೇರೆ ಆಗ್ತಾ ಹೋಗಿರುವಂಥದ್ದು. ನಾವು ಅದನ್ನ ಯಾವಾಗಲೂ ನೆನಪು ಮಾಡ್ಕೊಳ್ತಾ ಇರ್ತೇವೆ. ಅದೇನಂದ್ರೆ ಒಂದು ಒಂದು ಕಾಲದಲ್ಲಿ ಹೇಗೆ ಅಂದ್ರೆ ಅಜ್ಜಂದಿರು, ಚಿಕ್ಕ ಅಜ್ಜಂದಿರು, ದೊಡ್ಡ ಅಜ್ಜಂದಿರು ಎಲ್ಲ ಇರುವ ಕಾಲ ಒಂದು ಕಾಲ ಇತ್ತು. ಒಂದು ಮನೆ ಅಂದ್ರೆ ಒಂದು ಸಂಸ್ಥಾನ ಇದ್ದ ಹಾಗೆ ಅಂತ. ಹಾಗೆ ಒಂದು ಮನೆಯಲ್ಲಿ ನೂರಾರು ಮಂದಿ ಇರ್ತಕ್ಕಂಥ ಕಾಲವೂ ಇತ್ತು ಅಂತ, ಕೂಡ್ಕೊಂಡಿರುವಂಥದ್ದು ಎಲ್ಲವೂ ಕೂಡ ಅಂತ, ವಿಭಾಗ ಆಗ್ತಿರ್ಲಿಲ್ಲ ಅಂತ. ಹಾಗಾಗಿ ಮನೆಯಲ್ಲಿ ದೇವ್ರ ಪೂಜೆ ನಿಲ್ತಿರ್ಲಿಲ್ಲ, ನಿರಂತರವಾಗಿ ದೇವ್ರ ಪೂಜೆ ನಡೀತಾ ಇತ್ತು ಅಂತ. ಗೋ ಸೇವೆ ನಿಲ್ತಿರ್ಲಿಲ್ಲ. ಇವತ್ತು ಯಾಕೆ ಗೋವು ಬೇಡ ಅಂದ್ರೆ ಯಾರು ನೋಡುವವರು, ಅಥವಾ ಯಾಕೆ ದೇವರು ಬೇಡ ಅಂದ್ರೆ ಮನೇಲಿ ಇಲ್ಲದೆ ಇರುವಾಗ ಏನ್ ಮಾಡೋದು, ಅಶೌಚ ಬಂದಾಗ ಏನ್ ಮಾಡೋದು ಅಂದ್ರೆ ಏನು ಪರಿಹಾರ ಇಲ್ಲ ಇವತ್ತು. ಅಶೌಚ ಬಂದಾಗ ಇಲ್ಲ ಅಂತಷ್ಟೇ ಹೊರತು ಸರಿಯಾದ ಪರಿಹಾರ ಇಲ್ಲ ಅದಕ್ಕೆ ಇವತ್ತು ಅಂತ ಅಂತ ಸಂದರ್ಭ ಇದೆ. ಆದ್ರೆ ಆ ಕಾಲದಲ್ಲಿ ಒಬ್ಬರಲ್ಲ ಒಬ್ಬರು ಪೂಜೆ ಮಾಡ್ಲಿಕ್ಕೆ ಸಾಧ್ಯ ಇತ್ತು. ಆಶೌಚ ಇದ್ರೆ ಹತ್ತಿರದ ಮನೆಗಳಿರ್ತಾ ಇದ್ವು, ಅವ್ರು ಬಂದು ಪೂಜೆ ಮಾಡ್ತಾ ಇದ್ರು ಅಂತ ಸಂದರ್ಭ ಇರ್ತಿತ್ತು ಅಂತ. ಇವತ್ತು ಅದಕ್ಕೆ ಅವಕಾಶವೇ ಇಲ್ಲದೆ ಇರತಕ್ಕಂಥ ಒಂದು ಪರಿಸ್ಥಿತಿ. ಹಾಗಾಗಿ ಒಂದು ಕಾಲದಲ್ಲಿ ಎಲ್ಲ ಬೇಕು, ಅಜ್ಜ ಅಜ್ಜಿ ಬೇಕು, ಅಪ್ಪ ಅಮ್ಮ ಬೇಕು, ಅಣ್ಣ ತಮ್ಮ ಬೇಕು, ಅಕ್ಕ ತಂಗಿ ಬೇಕು, ನೆಂಟರಿಷ್ಟರು ಬೇಕು ಅನ್ನೋ ಕಾಲ ಬಂದಿತ್ತು. ಅಲ್ಲಿಂದ ಅದು ಚಿಕ್ಕದಾಗಿ ಚಿಕ್ಕದಾಗಿ ಅದು ಅಂದರೆ ನಾನು, ನನ್ನ ತಂದೆ ತಾಯಿ, ನನ್ನ ಮಕ್ಕಳು ಅಂತ.
ಆಮೇಲೆ ನಾನು ನನ್ನ ಮಕ್ಕಳು ಅಂತ, ನಾನು ನನ್ನ ಹೆಂಡತಿ ನನ್ನ ಮಕ್ಕಳು ಅಂತ ಅಲ್ಲಿಗೆ ಬಂತು. ಆಮೇಲೆ ನಾನು ನನ್ನ ಹೆಂಡತಿ ಅಂತ ಮಾತ್ರ, ಮಕ್ಕಳು ಬೇಡವಲ್ಲ, ಹಾಗಾಗಿ ನಾನು ನನ್ನ ಹೆಂಡತಿ ಅಂತ ಮಾತ್ರ. ಆಮೇಲೆ ನಾನು ನಾನೇ, ನೀನು ನೀನೇ ಅಂತ, ನಿನ್ನಷ್ಟಕ್ಕೆ ನೀನು, ನಾನಷ್ಟಕ್ಕೆ ನಾನು ಅಂತ. ಹೋಗಲಿ, ಒಬ್ಬ ಉಳಿದ್ನಲ್ಲ, ಒಬ್ಬನಾರು ಉಳಿದ್ನ ಅಂದ್ರೆ ಅದೇ ಎರಡು ಅಂತ. ನಿನ್ನೆ ನಾನು ಬೇರೆ, ಇವತ್ತಿನ ನಾನು ಬೇರೆ. ಈ ಸ್ಪ್ಲಿಟ್ ಪರ್ಸನಾಲಿಟಿ ಅಂತ ಹೇಳ್ತಾರೆ ನೋಡಿ, ಅಲ್ಲೇ ಎರಡು ಭಾಗ ಅಂತ. ನನ್ನೊಳಗೆ ಜಗಳ ಅಂತ, ನನ್ನೊಳಗೆ ಒಂದು ಕಲಹ ಅಂತ, ಅಂತ ಪರಿಸ್ಥಿತಿ ಇದೆ ಇವತ್ತು ಅಂತಂದ್ರೆ ಎಲ್ಲ ವಿಘಟನೆ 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 ಹರಿದು ಹಂಚಿ ಹೋಗುವಂಥದ್ದು ಅಂತ. ಕೂಡಿಕೊಳ್ಳೋದು ಯಾವಾಗ, ತುಂಬಿಕೊಳ್ಳೋದು ಯಾವಾಗ ಅಂತ. ಅದಕ್ಕೂ ಕೂಡ ಇಲ್ಲಿ ಆದರ್ಶ ಇದೆಯಲ್ಲ, ಅದು ನಮಗೆ ತುಂಬ ಒಂದು ಸಂತೋಷವನ್ನ ಕೊಡುವಂಥದ್ದು ಅಂತ. ಆಗ್ಬೇಕು ಒಬ್ರಿಗೊಬ್ರು. ಹೌದು, ಅಣ್ಣ ತಮ್ಮ, ಅಕ್ಕ ತಂಗಿ ಅಥವಾ ಒಂದು ಇಡೀ ದೊಡ್ಡ ಕುಟುಂಬ ಒಟ್ಟಿಗೆ ಇದ್ದಾಗ ಎಲ್ಲೋ ಒಂದು ಮಾತು ಬರ್ಬೋದು, ಒಂದು ಮಾತು ಹೋಗ್ಬೋದು, ಇರ್ಲಿ ಬಿಡು, ಏನೀಗ ಮತ್ತೆ ಹೊಂದ್ಕೊಂಡು ಹೋಗೋಣ ಅಂತ ಈ ಮನಸ್ಥಿತಿ ಬೇಕು ಅಂತ. ನಾವು ಶಾಲೆಗೆ ಹೋಗ್ತೇವೆ, ಶಾಲೆಯಲ್ಲಿ ಸ್ನೇಹಿತರು ಇರ್ತಾರೆ, ಹಾಗೆ ದುಶ್ಮನಗಳು ಇರ್ತಾರೆ ಶಾಲೆಯಲ್ಲಿ ಅಲ್ವಾ, ಆಗದೇ ಇರುವಂಥವ್ರು ಅಂತ. ಅಂಥವ್ರು ನಾವು ಶಾಲೆ ಬಿಟ್ಬಿಡ್ತೇವೇನೋ, ಏನಿಲ್ಲ ಅಲ್ವಾ. ಇವತ್ತೇನೋ ಒಂದು ಜಗಳ ಆಗ್ತದೆ, ನಾಳೆ ಪುನಃ ರಾಜಿ ಆಗ್ತದೆ, ಮುಂದುವರಿತೇವೆ ಅಲ್ವಾ. ಅಥವಾ ಒಂದು ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ರೆ ಅಲ್ಲಿ ಏನು ಎಲ್ಲರೂ ಹೊಂದಾಣಿಕೆಯಲ್ಲಿ ಇರ್ತಾರಾ? ಏನಿಲ್ಲ. ಅಲ್ಲಿ ನಮ್ಮ ಮೇಲಧಿಕಾರಿಗಳು ಸಿಂಹ ಸ್ವಪ್ನವೇ, ಹೋಗಿ ಬಯಸ್ಕೊಳ್ಳೋದಕ್ಕೆ ಹೋಗೋದು ಅಲ್ಲಿಗೆ ಅಂತ ಅನ್ನೋ ಪರಿಸ್ಥಿತಿ ಇರ್ತದಲ್ವ. ಈಗ ನಾವಂತೂ ಬಹಳ ಕಡಿಮೆ ಕೇಳಿದ್ದು ತಮ್ಮ ಮೇಲಧಿಕಾರಿಗಳ ಬಗ್ಗೆ ಒಳ್ಳೆ ಮಾತು ಹೇಳುವಂಥವ್ರನ್ನ ತುಂಬಾ ಕಡಿಮೆ ಕೇಳಿದ್ದು ನಾವು. ಎಲ್ಲರೂ ಮೇಲಧಿಕಾರಿಗಳು ಅಂದ್ರೆ ಒಂದ್ ರೀತಿ ಹಿಡಿ ಶಾಪ ಹಾಕೋರೆ ಅಂತ ಹೋಗೋದಿಲ್ವಾ? ಯಾಕೆ ನಾವು ಹಾಗೆ ಹೊಂದ್ಕೊಂಡು ಹೋಗ್ಬಾರ್ದು ಅಂತ. ಒಂದು ಹಿಂದಿನ ಕಾಲದಲ್ಲಿ ಆದ್ರೆ ಬಸ್ಸಿನಲ್ಲಿ ಪ್ರಯಾಣಗಳು ಜಾಸ್ತಿ ಇರ್ತಿತ್ತು, ಪಕ್ಕದಲ್ಲಿ ಯಾರೋ ಕೂತ್ಕೊಳ್ತಾರೆ ಅಥವಾ ಯಾರೋ ನಿಂತ್ಕೊಂಡಿರ್ತಾರೆ, ಅಲ್ಲಿ ಹೊಂದಾಣಿಕೆ ಇರ್ತದೆ ಅಂತೇನಿಲ್ಲ, ಒಟ್ಟಿಗೆ ಪ್ರಯಾಣ ಮಾಡೋದಿಲ್ವಾ ಅಂತ. ಹಾಗೆ ಒಂದು ಮನೆಯಲ್ಲಿ ಕೂಡ ಅಂತ ಹೊಂದಾಣಿಕೆ ಬೇಕು, ಪ್ರೀತಿ ವಿಶ್ವಾಸ ಬೇಕು. ನಾವು ತುಂಡು ತುಂಡಾಗಿ ಹೋಗ್ಬಾರ್ದು, ಹೊರದು ಹಂಚಿ ಹೋಗ್ಬಾರ್ದು, ಒಟ್ಟಿಗೆ ಇರಬೇಕು ಅನ್ನೋ ಮನಸ್ಥಿತಿ ತುಂಬ ಅದರ ಅಗತ್ಯ ಇದೆ, ತುಂಬ ಬೇಕಾಗಿದೆ. ಒಂದು ತಲೆಮಾರು ಹಿಂದೆ ಈ ವಿಭಾಗ ಆಗೋದಂತ ದೊಡ್ಡ ಅಂದರೆ ತುಂಬ ಪಾಲಾಗ್ತಾ ಇದ್ದಿತ್ತು, ತುಂಬ ಇತ್ತು. ಈಗ ಪಾಲಾಗುವ ಪ್ರಶ್ನೆ ಇಲ್ಲ, ಯಾಕೆಂದ್ರೆ ಇರೋದೇ ಒಂದು, ಪಾಲೆಲ್ಲಿಂದ ಅಂತ ಇರೋದೇ ಒಂದು, ಹೆಚ್ಚು ಅಂದ್ರೆ ಎರಡು, ಹೆಣ್ಮಕ್ಳು ಕೊಟ್ಟು ಹೊರಗೆ ಹೋಗ್ತಾರೆ, ಹಾಗಾಗಿ ಪಾಲೆಲ್ಲಿಂದ ಆಗುವಂಥದ್ದು. ಪಾಲು ಕೊಡ್ಲಿಕ್ಕೂ ಯಾರೂ ಇಲ್ಲ ಅಂತ, ತಗೊಳ್ಲಿಕ್ಕೂ ಯಾರೂ ಇಲ್ಲ ಅಂತ. ನಾವು ಯಾವ ಕಡೆ ಹೋಗ್ತಿದ್ದೇವೆ ಅನ್ನೋ ದೊಡ್ಡ ಪ್ರಶ್ನೆ ಇದ್ದೇ ಇದೆ ಅಂತ. ಈ ತುಂಬ ಜೀವನದ ಬಗ್ಗೆ ಒತ್ತು ಬೇಕು ಅಂತ ನಮಗೆ ತುಂಬ ದೃಢವಾಗಿ ಅನಿಸುವಂಥದ್ದು. ಮತ್ತು ಈ ಇಂಥದ್ದೊಂದು ಗೋಶಾಲೆ ನಡೆಸಬೇಕಾದ್ರೆ, ಮನೆಯಿಂದ ನಡೆಸಬೇಕಾದ್ರೆ ತುಂಬ ಗಟ್ಟಿ ಮನಸ್ಸು, ದೊಡ್ಡ ಮನಸ್ಸು ಬೇಕಾಗ್ತದೆ ಅಂತ. ಅರವತ್ತ್ಮೂರು ಗೋವುಗಳನ್ನು ಒಂದು ಮನೆಯಲ್ಲಿ ಇಟ್ಕೊಳ್ಬೇಕು ಅಂದರೆ ವಿಶಾಲವಾದ ಮನಸ್ಸು ಬೇಕಾಗ್ತದೆ, ತ್ಯಾಗಶೀಲವಾದಂಥ ಮನಸ್ಸು, ನಿಸ್ಪೃಹವಾದ ಮನಸ್ಸು ಬೇಕಾಗ್ತದೆ. ಇಲ್ಲಾಂದರೆ ಲೆಕ್ಕಾಚಾರವೇ ಬರ್ತದೆ ಅಂತ, ಒಂದು ತಿಂಗಳಿಗೆ ಎಷ್ಟು ಹೋಯ್ತು ಅದಕ್ಕೆ ಅಂತ ಲೆಕ್ಕಾಚಾರವೇ ಮುಂದೆ ಬರ್ತದೆ ಅಂತ, ಅದು ಏನು ಪ್ರೀತಿ ಕೊಡ್ತು ಅಂತ ಮರ್ತು ಹೋಗ್ತದೆ ನಮಗೆ. ಹಾಗೆ ನಮಗೆ ಹಿಂಡಿಗೆ ಎಷ್ಟು ಖರ್ಚಾಯಿತು ಮತ್ತು ಹುಲ್ಲಿಗೆ ಎಷ್ಟು ಖರ್ಚಾಯಿತು ಆ ಲೆಕ್ಕಾಚಾರ ಮಾತ್ರವೇ ಇಲ್ಲಿ ಕಾಣುವಂತೆ ಆಗ್ಬಿಡ್ತದೆ. ಹಾಗಾಗಿ ಗೋವುಗಳು ಮನೆಗಳಿಂದ ದೂರ ಆದವು, ಊರಿಂದಲೇ ದೂರ ಆದವು. ಅಂಥ ಪವಿತ್ರವಾದ ಗೋವಿನ ಕೆಚ್ಚಲಿನಿಂದ ಬರ್ತಾ ಇದ್ದ ಹಾಲು ಈಗ ಪ್ಲಾಸ್ಟಿಕ್ ತೊಟ್ಟೆಯಿಂದ ಬರ್ತಾ ಇದೆ ಅಂತ ನಮ್ಮ ಮನೆ ಮನೆಗಳಲ್ಲಿ ಅಂತ. ಅಷ್ಟು ವ್ಯತ್ಯಾಸ ಅಂತ ಅಲ್ಲಿಗೂ ಇಲ್ಲಿಗೂ ಅಂತ. ಮತ್ತೆ ಅಂಥ ಕಾಲ ಬರಬೇಕು. ಇವರ ಮನಸ್ಸು, ನಮ್ಮ ಕೃಷ್ಣ ಭಟ್ರು ಮಕ್ಕಳ ಮನಸ್ಸು ಸಮಾಜಕ್ಕೆಲ್ಲ ಬರಬೇಕು ಅಂತ, ಎಲ್ಲ ಗೋವುಗಳನ್ನು ಸಾಕಬೇಕು, ಸಾಕುವಂತೆ ಆಗಬೇಕು. ಅದರ ಒಂದು ಆ ನೆಮ್ಮದಿ ಇದೆಯಲ್ಲ, ಅದನ್ನು ಅನುಭವಿಸ್ಬೇಕು. ಅದನ್ನು ಬಲ್ಲವನೇ ಬಲ್ಲ ಬೆಲ್ಲದ ಸವಿನು ಅಂತ ಹೇಳಿದ ಹಾಗೆ ಒಂದು ಗೋವನ್ನು ನಾವು ಸಾಕಿದಾಗ ಎಂಥ ಸಂತೋಷವನ್ನು ಕೊಡ್ತದೆ ನಮಗದು, ಎಂಥ ನೆಮ್ಮದಿಯನ್ನು ಕೊಡ್ತದೆ ಅದು, ಅದರ ಪ್ರೀತಿ ಅಷ್ಟು ದೊಡ್ಡದು ಅನ್ನೋದನ್ನು ಅನುಭವಿಸಿ ನೋಡಬೇಕು ಅಂತ. ಈ ಮನೆ ಸೊಸೆಯಂದ್ರನ್ನು ಕೂಡ ಅಭಿನಂದಿಸ್ತೇವೆ ನಾವು. ಎಷ್ಟೋ ಸತಿ ಏನಾಗ್ತದೆ ಅಂದರೆ ಸೊಸೆಯಂದ್ರೆ ಒಪ್ಪಬೇಕಲ್ಲ ಇಂಥದ್ದೆಲ್ಲ ಮಾಡಬೇಕು ಅಂದರೆ ಅಂತ. ಆದರೆ ಸೊಸೆಯಂದ್ರು ತುಂಬ ಪ್ರೀತಿಯಿಂದ ಹಸುಗಳನ್ನು ನೋಡೋದು ಕಾಣ್ತದೆ, ಕಣ್ಣು ಮುಂದೆ ನಿನ್ನೆಯಿಂದ ನೋಡ್ತಾ ಇದ್ದಾನೆ ಹೌದಾ ಅಂತ. ಹಾಗಾಗಿ ಈ ಈ ದಾರಿಯನ್ನು ನೀವೆಲ್ಲರೂ ಕೂಡ ಅನುಸರಿಸಿ. ಇವತ್ತು ಇಲ್ಲಿ ಬಂದು ಸುಮ್ಮನೆ ಊಟ ಮಾಡಿ ಹೋಗೋದಲ್ಲ ಅಂತ, ಒಂದು ಪ್ರೇರಣೆ ತಗೊಂಡು ಹೋಗುವಂಥದ್ದು ಮನೆಗೆ ಹೋಗ್ಬೇಕಾದ್ರೆ ಅಂತ. ನಾನು ಒಂದು ಕರುವನ್ನು ಸಾಕ್ತೇನೆ, ಇಷ್ಟಾದ್ರೂ ಕೊನೆ ಪಕ್ಷ ಅಂತ, ಒಂದು ಕರುವನ್ನು ಸಾಕ್ತೇನೆ ನಾನು ಕೂಡ ಅಂತ, ಒಂದು ಚಿಕ್ಕ ಕರುವನ್ನು. ಇವತ್ತಿನ ಕಾಲದಲ್ಲಿ ನಿಮ್ಗೆ ಹೇಳ್ಬೇಕು ಅಂದ್ರೆ ಒಂದು ನಾಯಿ ಸಾಕಿದಷ್ಟು ಖರ್ಚು ಬರ್ಲಿಕ್ಕಿಲ್ಲ ಅಂತ. ಇವತ್ತಿನ ಕಾಲದ ನಾಯಿಗಳನ್ನು ಸಾಕಿದ್ರೆ ತುಂಬ ಜಾಸ್ತಿ ಖರ್ಚು ಬರ್ತದೆ ಹಸುಗಳಿಗೆ ಅಂತ ಅಂತ. ಆದರೆ ಜಾಸ್ತಿ ಪುಣ್ಯ ಬರ್ತದೆ, ತುಂಬ ಜಾಸ್ತಿ ಪುಣ್ಯ ಬರ್ತದೆ. ಅದು ಒಳ್ಳೆ ಪ್ರಾಣಿ. ನಾಯಿ ಬಗ್ಗೆ ನಕಾರ ನಕಾರಾತ್ಮಕವಾದ ಅಭಿಪ್ರಾಯ ಏನಿಲ್ಲ. ಆದರೆ ಗೋವು ಅದು ಬರೀ ಪ್ರಾಣಿ ಅಲ್ಲ ಅಂತ, ದೇವರು ಅದು ಅಂತ. ಅಲ್ಲಿ ತುಂಬ ದೈವಿ ಗುಣಗಳಿರ್ತವೆ, ದೈವಿ ಶಕ್ತಿ ತುಂಬಿರ್ತದೆ ಗೋವಿನಲ್ಲಿ ಅಂತ. ಹಾಗಾಗಿ ಗೋವನ್ನು ನೀವು ಗೋ ಸಾಕೋದಲ್ಲ ಅಂತ, ನೀವು ಗೋವನ್ನು ಆರಾಧನೆ ಮಾಡ್ತೀರಿ ಅಂತ, ಸರ್ವ ದೇವತೆಗಳನ್ನು ಕೂಡ ಆರಾಧನೆ ಮಾಡ್ತೀರಿ ಅಂತ. ಹಾಗಾಗಿ ಈ ಆದರ್ಶವನ್ನು ನಾವು ಸ್ವೀಕಾರ ಮಾಡಿ ಮನೆಗೆ ಹೋಗೋಣ ಅಂತ, ನಾವು ಮಾಡಬೇಕೇನಾದರೂ ಅಂತ. ಮತ್ತೆ ನಿಮಗೆ ಸಾಧ್ಯವೇ ಆಗದ ವಾತಾವರಣ ಇದ್ದರೆ, ನೀವು ಅಪಾರ್ಟ್ಮೆಂಟ್ನಲ್ಲಿ ಇದ್ದೀರಿ ಉದಾಹರಣೆಗೆ ಅನ್ನೋ ಥರ ವಾತಾವರಣ ಇದ್ದರೆ ಗೋಶಾಲೆಗೆ ನೆರವು ಮಾಡಿ, ಇಲ್ಲಿಗೆ ಸಹಾಯ ಮಾಡಿ, ಇದೇ ಗೋಶಾಲೆಗೆ ನೀವು ಸಹಾಯ ಮಾಡಿ. ಒಂದು ಗೋವು ನನ್ನ ಲೆಕ್ಕದಲ್ಲಿ, ನಾವು ಯಾವಾಗಲೂ ನೆನಪು ಮಾಡ್ಕೊಳ್ತಾ ಇರ್ತೇವೆ ಅದನ್ನು ಅಂತ. ಎಲ್ಲ ನಂದು ನಂದು ಅಂತ ತುಂಬ ಇದೆಯಲ್ವ, ಈಗ ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಮನೆ, ಎಲ್ಲ ನನ್ನ ನನ್ನ ಫೋನು, ನನ್ನ ಕಾರು, ಎಲ್ಲ ನನ್ನ ನನ್ನಂತ ಮಾತು ಮಾತಿಗೆ ನನ್ನ ನನ್ನ ಒಂದು ನನ್ನ ಗೋವು ಅಂತ ಯಾಕೆ ಇರಬಾರ್ದು ಅಂತ. ಅದು ಎಲ್ಲಾರು ಇರಲಿ, ನಂದೊಂದು ಭಾವನೆಯಲ್ಲಿ ಇರಲಿ ಅಂತ, ಒಂದು ದತ್ತು ತೆಗೆದುಕೊಳ್ಳುವಂಥದ್ದು ಅಂತ, ಮಮತೆಯನ್ನು ಇಟ್ಕೊಳ್ಳುವಂಥದ್ದು, ನಾವು ಯಾವಾಗಲೂ ಬಂದು ನೋಡ್ಕೊಂಡು ಹೋಗುವಂಥದ್ದು ಅಂತ ಮಾಡ್ಬೋದಲ್ಲ ಅದನ್ನು ಅಂತ. ಹಾಗಾಗಿ ಎರಡು ದಾರಿಯಲ್ಲಿ ಒಂದು ದಾರಿ ಆದರೂ ನಮಗೆ ಇರಬೇಕು, ಇರಲೇಬೇಕು ಎಂಬುದು ನಮ್ಮ ತೀವ್ರವಾದ ಆಗ್ರಹ. ತುಂಬ ಪ್ರೀತಿಯಿಂದ ಈ ಮನೆ ನಮ್ಮನ್ನು ಬರಮಾಡಿಕೊಂಡಿದೆ. ಏಳೆಂಟು ವರ್ಷಗಳ ಅಪೇಕ್ಷೆಯ ಫಲವಾಗಿ ಈ ಮನೆ ಈ ಕಾರ್ಯಕ್ರಮವನ್ನು ಇವತ್ತು ಇಲ್ಲಿ ನೆರವೇರಿಸ್ತಾ ಇದೆ. ಯಾವಾಗಲೂ ನಮ್ಮಲ್ಲಿಗೆ ಬರುವವರು ಅವರು, ಇವತ್ತು ನಾವು ಅವರಲ್ಲಿಗೆ ಬಂದಿದ್ದೇವೆ, ನಮ್ಮಲ್ಲಿಗೆ ಪದೇ ಪದೇ ಬರುವಂಥವ್ರು. ಹಾಗಾಗಿ ಈಗ ನೂರಾರು ಬಾರಿ ಬಂದಿದ್ದರ ಫಲ ಇದು ಈ ರೀತಿಯಲ್ಲಿ ಇವತ್ತು ಏರ್ಪಟ್ಟಿದೆ ಅಂತ ಭಾವಿಸ್ತಾ, ಇಲ್ಲಿ ಬಂದ ಮೇಲೆ ಇವರೇನು ಬಂದರೆ ಇವ್ರದ್ದು ನಿವೇದನೆ ಇಲ್ಲ, ಮಾತುಕತೆಗಳಿಲ್ಲ, ಬರೀ ಮಂತ್ರಾಕ್ಷರ ತಗೊಂಡು ಹೋಗುವಂಥದ್ದಷ್ಟೇ. ಇದ್ದ ಇದ್ರೆ ಅರ್ಧ ವಾಕ್ಯ, ಒಂದು ವಾಕ್ಯ ಮಾತ್ರ, ಅದಕ್ಕಿಂತ ಹೆಚ್ಚು ಏನೂ ಇಲ್ಲ. ಅವರು ಏನು ಅಂತ ಇಲ್ಲಿ ಬಂದಾಗಲೇ ಗೊತ್ತಾಗುವಂಥದ್ದು ಅಂತ, ಅವ್ರು ಯಾರು, ಅವರ ಮನಸ್ಸು ಎಂಥದ್ದು ಅನ್ನೋದು ಮನೆಗೆ ಬಂದಾಗಲೇ ಹೆಚ್ಚು ಅರ್ಥ ಆಗುವಂಥದ್ದು ಆಗುವಂತೆ ಆಯಿತು. ಇಲ್ಲಿ ಬಂದು ನೋಡಿದಾಗ ತುಂಬ ಅಭಿಮಾನ ಆಯಿತು, ತುಂಬ ಹೆಮ್ಮೆ ಆಯಿತು ಎಂಬುದನ್ನು ಈ ಸಮಯದಲ್ಲಿ ನಾವು ಭಾವಿಸ್ತೇವೆ. ಮುಂದೂ ಇದು ಮುಂದುವರಿಲಿ, ಮುಂದಿನ ಪೀಳಿಗೆ ಒಳ್ಳೊಳ್ಳೆ ಮಕ್ಕಳಿದ್ದಾರೆ ಈ ಮನೆಯಲ್ಲಿ, ಆ ಮಕ್ಕಳಿಗೂ ಒಳ್ಳೆ ಪ್ರೇರಣೆ ಬರಲಿ, ಅವರು ಈ ಕಾರ್ಯವನ್ನು ಮುಂದುವರಿಸಲಿ, ಮುಂದುವರೆದ ಕಾರ್ಯವನ್ನು ಮಾಡಲಿ, ಇದಕ್ಕಿಂತ ಹೆಚ್ಚಿನ ಕಾರ್ಯವನ್ನು ಆ ಮುಂದಿನ ಪೀಳಿಗೆಯವರು ಈ ಮನೆಯಲ್ಲಿ ನೆರವೇರಿಸಲಿ ಎಂಬುದಾಗಿ ಹೇಳ್ತಾ, ಎಲ್ಲರೂ ನೀವೆಲ್ಲ ಒಟ್ಟಿಗೆ ಇರಿ. ಒಂದು ಮನೆ ಇಂಥದ್ದೊಂದು ದೊಡ್ಡ ಹೆಜ್ಜೆಯನ್ನು, ದೃಢವಾದ ಹೆಜ್ಜೆಯನ್ನು ತಗೊಂಡಾಗ ಇಡೀ ಸಮಾಜ ಅದಕ್ಕೆ ಸ್ಪಂದಿಸಬೇಕು. ನೀವೆಲ್ಲ ಒಟ್ಟಿಗಿರಿ. ಒಂದು ಮನೆ ಅನ್ನೋದಕ್ಕಿಂತ ನಮ್ಮೆಲ್ಲರದ್ದು ಅನ್ನೋ ಭಾವನೆ ನಿಮ್ಗೆ ಎಲ್ರಿಗೂ ಬರಲಿ. ಮತ್ತು ಆಗಾಗ ಬಂದು ಹೋಗಿ ಗೋವುಗಳ ಜೊತೆ ಸಮಯನ ಕಳೀರಿ. ಒಂದು ಅರ್ಧ ಗಂಟೆ ಒಂದು ಗಂಟೆ ಗೋವುಗಳ ಜೊತೆ ಇದ್ದು ಹೋದರೆ ಎಷ್ಟೋ ಪಾಪ ಕಳೆದು ಹೋಗ್ತದೆ, ಅದರಲ್ಲಿ ಮನಸ್ಸು ನಿರ್ಮಲ ಆಗ್ತದೆ ತುಂಬ. ಹಾಗಾಗಿ ಅಂಥ ಅಭ್ಯಾಸವನ್ನು ಇಟ್ಕೊಳ್ಳಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಹೇಳ್ತೇವೆ. ಒಳ್ಳೆ ರೀತಿಯಲ್ಲಿ ಆಗಿದೆ ರಾಮದೇವರ ಪೂಜೆ ನೆರವೇರಿದೆ. ದೊಡ್ಡ ದೊಡ್ಡ ತಾವರೆಗಳು, ಒಂದು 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 ನಾಲ್ಕು ಹೂವಿದ್ರೆ ಇಡೀ ಮಂಟಪಕ್ಕೆ ಸಾಕು ಅನ್ನೋಂಥ ದೊಡ್ಡ ದೊಡ್ಡ ತಾವರೆ ಹೂಗಳು ಅವ್ರ ಮನಸ್ಸಿನ ಹಾಗೆ ಮನಸ್ಸನ್ನು ಕಮಲಕ್ಕೆ ಹೋಲಿಸ್ತಾರೆ ಸಾಮಾನ್ಯವಾಗಿ. ದೊಡ್ಡ ದೊಡ್ಡ ತಾವರೆಗಳು, ಅಂಥ ತಾವರೆಗಳನ್ನ ಇವತ್ತು ನಾವಿಲ್ಲಿ ಪೂಜೆಯಲ್ಲಿ ವಿನಿಯೋಗಿಸಿದ್ವು. ಅದೆಲ್ಲವೂ ನೆರವೇರಿದೆ. ಈ ಮನೆಗೆ ತುಂಬ ಹೃದಯದ ಆಶೀರ್ವಾದಗಳನ್ನ ನೀಡ್ತೇವೆ. ಇಂಥ ಒಳ್ಳೆಯ ಮನಸ್ಸು ಇನ್ನೂ ಬಹುತರವಾಗಿ ಬೆಳೆಯಲಿ ಮತ್ತು ಅದಕ್ಕೆ ಅದನ್ನು ನೆರವೇರಿಸೋದಕ್ಕೆ, ನಡೆಸೋದಕ್ಕೆ ಶಕ್ತಿಯನ್ನು ಕೂಡ ಭಗವಂತ ಕೊಡಲಿ ಎಂಬುದಾಗಿ ಈ ಮನೆಗೆ ಪೂರ್ಣ ಹೃದಯದಿಂದ ಆಶೀರ್ವಾದ ಮಾಡ್ತೇವೆ. ಹಾಗೆ ನಿಮಗೂ ಎಲ್ರಿಗೂ ಕೂಡ ಆಶೀರ್ವಾದಗಳು. ನೀವೆಲ್ಲ ನಿಮ್ಮ ನಿಮ್ಮ ಮನಸ್ಸುಗಳಲ್ಲಿ ಏನೇನೋ ಇಟ್ಕೊಂಡು ಬಂದಿರ್ತೀರಿ. ಇಲ್ಲಿ ಬಂದು ಕೂತಾಗ ನೀವು ಸುಮ್ಮನೆ ಕೂತಿರ್ತೀರಾ ಅಂತ, ಯಾಕೆಂದ್ರೆ ನೀವು ಸುಮ್ಮನೆ ಬಂದಿಲ್ಲ ಅಂತ, ಏನೋ ನಿಮ್ಮ ಒಳಗಡೆ ಇದೆ ಬರಬೇಕಾದ್ರೆ ಅಂತ, ಏನು ಆಡ್ತಾ ಇದೆ ಮನಸ್ಸೊಳಗೆ ಕೂಡ ಅಂತ, ಅದಕ್ಕೆಲ್ಲ ಶುಭ ಆಗಲಿ ಅಂತ. ನಿಮ್ಮ ಒಬ್ಬೊಬ್ಬರ ಮನಸ್ಸಿಗೂ ಕೂಡ ನಿಮ್ಗೆ ಏನೆಲ್ಲ ಇದೆಯೋ ಅಂಥದ್ದೆಲ್ಲದನ್ನು ಅದು ನಿಮಗೆ ಒಳ್ಳೇದಾಗೋದಾದರೆ, ಕೆಲವು ಬಾರಿ ನಾವು ಏನು ಬಯಸ್ತೇವೋ ನಮ್ಗೆ ಒಳ್ಳೇದಾಗೋದನ್ನೇ ಬಯಸ್ತೇವೆ ಅಂತ ಏನಿಲ್ಲ ನೋಡಿ ಅಂತ, ನಿಮಗದು ಶುಭವಾಗೋದಾದರೆ ಅದೆಲ್ಲವನ್ನು ಕೂಡ ಭಗವಂತ ನಿಮಗೆ ನೆರವೇರಿಸ್ಕೊಡ್ಲಿ. ಎಲ್ಲರಿಗೂ ಒಳಿತಾಗಲಿ ಅಂತ ಅಪ್ಪಣೆ ಆಗ್ತದೆ. hareraama.
ಗೋಕರ್ಣ ಮಠದ ಆದೇಶ್ವರ Srimad Jagadguru Shankaracharya ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜ ಕಿ ಜೈ.